ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷಾ ವೇದಿಕೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಸ್ನೇಹಿತರೆ, ಈಗಾಗಲೇ ನಾನು ಸುಮಾರು 4 ತರಗತಿಗಳನ್ನು ಕುರಿತಾಗಿ ಮನೋವಿಜ್ಞಾನದ ಕೆಲವೊಂದಿಷ್ಟು ಪ್ರತಿಪಾದಕರ ಕುರಿತಾಗಿ ಮತ್ತು ಬೋಧನಾಶಾಸ್ತ್ರದ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡಿದ್ದೆ. ಸ್ನೇಹಿತರೆ, ನಾನಿಲ್ಲಿ ಬಹುಮುಖ್ಯವಾಗಿ ಏನಪ್ಪ ಅಂತಂದರೆ, ಇದುವರೆಗೂ ಬಹಳಷ್ಟು ಸಾರಿ ಪ್ರಶ್ನೆ ಆಗಿರ್ತಕ್ಕಂಥ ವಿಷಯಗಳ ಆಧಾರಿತವಾಗಿ ನಾನು ಈ ಒಂದು ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಇವತ್ತಿನ ದಿವಸ ನಾನು ಕಲಿಕಾ ವರ್ಗಾವಣೆಯ ವಿಧಗಳು ಮತ್ತು ವ್ಯಕ್ತಿತ್ವದ ಘಟಕಗಳು ಮತ್ತು ದ್ವಂದ್ವ ಅಥವಾ ಘರ್ಷಣೆಗಳ ಮೇಲೆ ಬಹಳಷ್ಟು ಸಾರಿ ಪ್ರಶ್ನೆಯನ್ನು ಕೇಳಿರುವಂಥದ್ದು. ನಾನು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಈ ಒಂದು ವಿಷಯದ ಮೇಲೆ ಹಲವಾರು ಬಾರಿ ಪದೇ ಪದೇ ಪ್ರಶ್ನೆ ಆಗಿರುವಂಥದ್ದು. ಆ ಒಂದು ವಿಷಯವನ್ನು ಇಟ್ಟುಕೊಂಡು ನಾನು ಇಲ್ಲಿ ನಿಮ್ಗೆ ಇವತ್ತಿನ ದಿನ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಮನೋವಿಜ್ಞಾನದ ಒಂದಿಷ್ಟು ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಮೊದಲಿಗೆ ನೋಡಿ ಸ್ನೇಹಿತರೆ, ಯಾವುದಂತಂದರೆ ಇದರ ಮೇಲೆ ಈ 4 ಅಂಶಗಳ ಮೇಲೆ ಇರ್ತಕ್ಕಂಥ ಐತಲ್ಲ, ಈ ಮನೋವಿಜ್ಞಾನದ ಕೆಲವಷ್ಟು ಸಮಸ್ಯೆಗಳ ತೊಂದರೆಗಳ ಮೇಲೆ ಆಗಿರುವಂಥ ಪ್ರಶ್ನೆಗಳ ಮೇಲೆ, ಈ ನ್ಯೂನ್ಯತೆಗಳ ಮೇಲೆ ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಒಂದು ಈ 4ರಲ್ಲಿ ಒಂದಲ್ಲ ಒಂದು ಪ್ರಶ್ನೆ ಒಂದು TET ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳೇ ಕೇಳಿರ್ತಾರೆ ಸ್ನೇಹಿತರೆ. ಮೊದಲನೇದು ನೋಡಿ, ಡಿಸ್ಲೆಕ್ಸಿಯಾ. ಡಿಸ್ಲೆಕ್ಸಿಯಾ ಅಂತಂದರೆ ಸ್ನೇಹಿತರೆ, ಇದು ಯಾವುದರ ಒಂದು ನ್ಯೂನತೆಗೆ ಸಂಬಂಧಿಸಿದೆ ಅಂತಂದರೆ, ಓದುವಿಕೆಗೆ ಸಂಬಂಧಿಸಿದ ಕಲಿಕಾ ನ್ಯೂನತೆಯನ್ನು ತಿಳಿಸುವುದನ್ನು ನಾವು ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ಇನ್ನು ಸ್ನೇಹಿತರೆ, ಎರಡನೇದಾಗಿ ನೋಡಿಕೊಂಡಾಗ ಡಿಸ್ಗ್ರಾಫಿಯಾ ಅಂತಂದು. ಡಿಸ್ಗ್ರಾಫಿಯಾ ಅಂತಂದ್ರೆ ಬರವಣಿಗೆಗೆ ಸಂಬಂಧಿಸಿದ ನ್ಯೂನತೆಯನ್ನು ನಾವು ಏನು ಕರಿತೀವಿ ಅಂದರೆ ಡಿಸ್ಗ್ರಾಫಿಯಾ ಅಂತ ಕರಿತೀವಿ ಸ್ನೇಹಿತರೆ, ನೆನಪಿಡಿ. ಇನ್ನು ಮೂರನೇದು ನೋಡಿಕೊಂಡಾಗ ಸ್ನೇಹಿತರೆ, ಡಿಸ್ಕ್ಯಾಲ್ಕ್ಯುಲಿಯಾ. ಡಿಸ್ಕ್ಯಾಲ್ಕ್ಯುಲಿಯಾ ಅಂತಂದರೆ ಗಣಿತಕ್ಕೆ ಸಂಬಂಧಿಸಿದ ಒಂದು ಕಲಿಕಾ ನ್ಯೂನತೆ ಕುರಿತಾಗಿ ಹೇಳ್ತಕ್ಕಂಥದ್ದನ್ನು ನಾವು ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಕರಿತೀವಿ ಸ್ನೇಹಿತರೆ. ಇನ್ನು ನಾಲ್ಕನೇದು ಅಂಶ ಯಾವುದಂದ್ರೆ ಸ್ನೇಹಿತರೆ, ಡಿಸ್ಪೋನಿಯಾ. ಡಿಸ್ಪೋನಿಯಾ ಅಂತಂದರೆ ಧ್ವನ್ಯಾಂಗ ಅಥವಾ ಉಚ್ಚಾರ ಸಮಸ್ಯೆ ಇರ್ತೈತಲ್ಲ, ಈ ಮಾತನಾಡುವ ಕಲಿಕಾ ಒಂದು ನ್ಯೂನತೆ ಕುರಿತಾಗಿ ಹೇಳುವಂಥದ್ದನ್ನು ನಾವು ಡಿಸ್ಪೋನಿಯಾ ಅಂತ ನಾವು ಇದನ್ನು ಕರಿತೇವೆ ಸ್ನೇಹಿತರೆ. ಈ 4 ಅಂಶಗಳ ಮೇಲೆ GPSTRನಲ್ಲಾಗಿರ್ಬೋದು ಮತ್ತು HSTRನಲ್ಲಾಗಿರ್ಬೋದು ಮತ್ತು TETಯಲ್ಲಾಗಿರ್ಬೋದು ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಇನ್ನು ಸ್ನೇಹಿತರೆ, ಕೆಳಗಿನ ನೋಡಿಕೊಂಡಾಗ ಕಲಿಕಾ ವರ್ಗಾವಣೆ ವಿಧಗಳು, ಇದ್ರ ಮೇಲೂ ಸಹ ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಈಗ ಮೊದಲನೇದು ನೋಡಿಕೊಂಡ ಸ್ನೇಹಿತರೆ ಯಾವುದಂದರೆ ಧನಾತ್ಮಕ ಕಲಿಕಾ ವರ್ಗಾವಣೆ. ಅಂದರೆ ಸ್ನೇಹಿತರೆ, ಧನಾತ್ಮಕ ಕಲಿಕಾ ವರ್ಗಾವಣೆ ಅಂತಂದಾಗ ನೋಡಿ ಸ್ನೇಹಿತರೆ, ಇಲ್ಲಿ ಮುಂದೆ ಹಿಂದಿನ ಕಲಿಕೆ ಮುಂದಿನ ಕಲಿಕೆಗೆ ಸಹಾಯವಾದರೆ, ಅಂದರೆ ಈಗಿನ ಕಲಿಕೆ ಹಿಂದಿನ ಕಲಿಕೆ ಮುಂದೆ ಬರ್ತಕ್ಕಂಥ ಕಲಿಕೆಗೆ ಅದೇನಾದರೂ ಧನಾತ್ಮಕವಾಗಿ ಸಹಾಯವಾದರೆ ಅದನ್ನು ಧನಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರೀತಾರೆ ಸ್ನೇಹಿತರೆ. ಈ ಒಂದೇ ಒಂದು ಶಾರ್ಟ್ ಲೈನನ್ನು ನೆನ್ಪಿಟ್ಟಂಡ್ರೆ ನಮಗೆ ಸಾಕು. ಇನ್ನು ಸ್ನೇಹಿತರೆ, ಎರಡನೇ ಅಂಶ ನೋಡಿಕೊಂಡಾಗ ಋಣಾತ್ಮಕ ಕಲಿಕಾ ವರ್ಗಾವಣೆ. ಈ ಧನಾತ್ಮಕ ಕಲಿಕಾ ವರ್ಗಾವಣೆಗೆ ವಿರುದ್ಧವಾಗಿ ಯಾವುದಂತಂದರೆ ಹಿಂದಿನ ಕಲಿಕೆ ಮುಂದಿನ ಕಲಿಕೆಗೆ ಅಡ್ಡಿಯಾದರೆ ಅದನ್ನು ನಾವು ಋಣಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರಿತೇವೆ ಸ್ನೇಹಿತರೆ. ಇನ್ನು ಮೂರನೇ ಅಂಶ ನೋಡುವ ಸ್ನೇಹಿತರೆ, ಮೂರನೇ ಅಂಶ ಯಾವುದಂತಂದರೆ ಶೂನ್ಯ ಕಲಿಕಾ ವರ್ಗಾವಣೆ. ಶೂನ್ಯ ಕಲಿಕಾ ವರ್ಗಾವಣೆ ಅಂದರೆ ಹಿಂದಿನ ಕಲಿಕೆ ಮುಂದಿನ ಕಲಿಕೆಗೆ ಅಡ್ಡಿಯಾಗುವುದಿಲ್ಲ, ಅಂದರೆ ಅದು ಜೀರೋ ಆಗಿರುತ್ತೆ, ಶೂನ್ಯವಾಗಿರುವುದನ್ನು ಅದನ್ನು ನಾವೇನು ಕರಿತೀವಿ? ಶೂನ್ಯ ಕಲಿಕಾ ವರ್ಗಾವಣೆ. ಸ್ನೇಹಿತರೆ ನೋಡಿದ್ರಲ್ಲ, ಈ ಮೂರು ರೀತಿಯ ಕಲಿಕಾ ವರ್ಗಾವಣೆ ವಿಧಗಳ ಮೇಲೆ ಬಹಳಷ್ಟು ಸಾರಿ ಪ್ರಶ್ನೆ ಆಗಿರುವಂಥದ್ದು. ಇನ್ನು ಸ್ನೇಹಿತರೆ, ಮುಖ್ಯ ಭಾಗ ಅಂತಂದರೆ ವ್ಯಕ್ತಿತ್ವದ ಘಟಕಗಳು. ಈ ಮನೋವಿಜ್ಞಾನದ ಏನು ಒಂದು ಸಿದ್ಧಾಂತದ ಪ್ರತಿಪಾದಕರಾದಂಥ ಸಿಗ್ಮಂಡ್ ಫ್ರಾಯ್ಡ್ ಅವರು ಏನಪ್ಪ ಅಂದರೆ ಆ ವ್ಯಕ್ತಿತ್ವದ ಒಂದು ಕುರಿತಾಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಈ ಅಂಶಗಳ ಮೇಲೆ ಬಹಳಷ್ಟು ಸಾರಿ ಪ್ರಶ್ನೆ ಆಗಿರುವಂಥದ್ದು ಯಾವುದಂದರೆ ವ್ಯಕ್ತಿತ್ವದ ಘಟಕಗಳು. ಸ್ನೇಹಿತರೆ, ಮೊದಲನೇದು ಯಾವುದಂತಂದರೆ ಈದ್. ಈದ್ ಇದನ್ನು ಇನ್ನೊಂದು ಹೆಸರಾಗಿ ಈದಮ್ ಅಂತಲೂ ಸಹ ಕರೀತಾರೆ. ಸ್ನೇಹಿತರೆ, ಇದು ನೈಜತೆಯನ್ನು ಹೊಂದಿರುವಂಥದ್ದು ಮತ್ತು ವ್ಯಕ್ತಿನಿಷ್ಠವಾಗಿರುತ್ತದೆ. ಯಾವುದಂದರೆ ಈದ್, ಇದು ನೈಜತೆಯನ್ನು ಹೊಂದಿರುವಂಥದ್ದು ಮತ್ತು ವ್ಯಕ್ತಿನಿಷ್ಠವಾಗಿರುತ್ತದೆ. ಇದನ್ನು ಮುಖ್ಯವಾಗಿ ಇದನ್ನು ಏನು ಯಾವ ತತ್ವವನ್ನು ಹೊಂದಿದೆ ಅಂದರೆ ಸುಖಾಪೇಕ್ಷೆ ತತ್ವವನ್ನು ಹೊಂದಿರುವಂಥದ್ದು. ನೋಡಿ ಸ್ನೇಹಿತರೆ, ಈದ್ ಇದು ಸುಖಾಪೇಕ್ಷೆ ತತ್ವವನ್ನು ಹೊಂದಿರುವಂಥದ್ದು. ಇನ್ನು ಎರಡನೇದಾಗಿ ಸ್ನೇಹಿತರೆ ಈಗೋ. ಈಗೋ ಇದನ್ನು ಅಹಂ ಅಂತಲೂ ಸಹ ಕರೀತಾರೆ. ಎಂದು ಕರೀತಾರೆ ಅಂದರೆ ಇದನ್ನು ಅಹಂ ಎಂದೂ ಸಹ ಇದನ್ನು ಕರೀತಾರೆ. ಅಂದರೆ ಈಗೋ ಇದು ಯಾವ ತತ್ವವನ್ನು ಹೊಂದಿದೆ ಅಂತಂದರೆ ಇದು ನೈತಿಕತೆಯ ತತ್ವವನ್ನು ಹೊಂದಿರುವಂಥದ್ದು. ಸ್ನೇಹಿತರೆ, ಪ್ರಶ್ನೆ ನಿಮ್ಗೆ ಕೇಳ್ತಾರೆ, ಈ ಕೆಳಗಿನ ಅಂಶಗಳಲ್ಲಿ ಯಾವುದು ನೈತಿಕ ತತ್ವವನ್ನು ಹೊಂದಿದೆ ಅಂತಂದಾಗ ಅದು ಈಗೋ. ಇದನ್ನು ಇನ್ನೊಂದು ಹೆಸರು ಅಹಂ ಅಂತಲೂ ಸಹ ಕರೀತಾರೆ. ಅಂದರೆ ಇಲ್ಲಿ ಆ ಮೊದಲನೇ ಹಂತ ಅಂದರೆ ಈದಿದೆಯಲ್ಲ, ಇದು ಮಾಡ್ತಕ್ಕಂಥ ತಪ್ಪುಗಳಿಗೆ ಅದು ಏನಪ್ಪ ಅಂದರೆ ಈಗೋ ಬುದ್ಧಿ ಹೇಳಿ ಅದರ ಬಯಕೆಯನ್ನು ಈಡೇರಿಸುವಲ್ಲಿ ಇದು ಸಹಾಯ ಮಾಡುತ್ತದೆ. ಯಾವುದು? ಈಗೋ. ಅದಕ್ಕೆ ಇದನ್ನು ನೈತಿಕತೆಯ ತತ್ವ ಅಂತ ಇದನ್ನು ಹೊಂದಿರುತ್ತದೆ. ಇನ್ನು ಮೂರನೇ ಅಂಶ ನೋಡಿಕೊಂಡ ಸ್ನೇಹಿತರೆ, ಸೂಪರ್ ಈಗೋ. ಸೂಪರ್ ಈಗೋ ಇದನ್ನು ಇನ್ನೊಂದು ರೀತಿಯಾಗಿ ಅತ್ಯಹಂ ಅಂತಲೂ ಕರೀತಾರೆ. ಇದನ್ನು ಇನ್ನೊಂದು ಹೆಸರೇನಪ್ಪ ಅಂದರೆ ಅತ್ಯಹಂ ಅಂತಲೂ ಸಹ ಕರೀತಾರೆ. ಇದು ಯಾವ ತತ್ವವನ್ನು ಹೊಂದಿದೆ ಅಂದರೆ ಪರಿಪೂರ್ಣತೆ ತತ್ವವನ್ನು ಹೊಂದಿರುವಂಥದ್ದು. ಅಂದರೆ ಒಬ್ಬ ವ್ಯಕ್ತಿತ್ವದ ನಿರ್ಮಾಣ ಆಗಬೇಕಾದ್ರೆ ಇದು ಸೂಪರ್ ಈಗೋ ಏನಪ್ಪ ಅಂದರೆ ಅತ್ಯವಶ್ಯಕವಾದ್ದರಿಂದ ಇದನ್ನು ಪರಿಪೂರ್ಣತೆ ತತ್ವ ಅಂತ ಇದನ್ನು ಕರೀತಾರೆ. ಇನ್ನು ಕೆಳಗಿನ ಅಂಶ ನೋಡಿಕೊಂಡ ಸ್ನೇಹಿತರೆ, ಇಲ್ಲಿ ದ್ವಂದ್ವ ಅಥವಾ ಘರ್ಷಣೆಗಳು. ಅಂದರೆ ಒಬ್ಬ ವ್ಯಕ್ತಿ ಯಾವುದಾದ್ರು ಡಿಸಿಷನ್ ಮೇಕಿಂಗ್ ತೊಗೊಳ್ಬೇಕಾದ್ರೆ ಯಾವ ರೀತಿಯ ದ್ವಂದ್ವ ಅಥವಾ ಘರ್ಷಣೆಗೊಳಗಾಗ್ತಾನೆ ಅಂತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಮೂರು ರೀತಿಯ ಒಬ್ಬ ವ್ಯಕ್ತಿ ಇರ್ತಕ್ಕಂಥ ಘರ್ಷಣೆಗಳು ನಡೆಯುತ್ತವೆ. ಮೊದಲನೇದು ಯಾವುದಂತಂದ್ರೆ ಸ್ನೇಹಿತರೆ, ಆಗಮ ಮತ್ತು ಆಗಮ. ಆಗಮ ಮತ್ತು ಆಗಮ ಘರ್ಷಣೆ ಅಂದರೆ ಸ್ನೇಹಿತರೆ ಇದಕ್ಕೆ ಇನ್ನೊಂದು ಹೆಸರು ನೋಡಿಲ್ಲ, ಧನ ಮತ್ತು ಧನ ಘರ್ಷಣೆ ಅಂತಲೂ ಸಹ ಇದನ್ನು ಕರೀತಾರೆ. ಅಂದರೆ ಹೇಗೆ ಅಂತಂದರೆ ಎರಡು ವಸ್ತುಗಳನ್ನು ಸಹ ಇಷ್ಟ ಒಬ್ಬ ವ್ಯಕ್ತಿಗೆ ಎರಡು ವಸ್ತುಗಳು ಸಹ ಇಷ್ಟ, ಆದರೆ ಒಂದನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕು. ಆದರೆ ಒಂದನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕಂದ್ರೆ ಧನ ಪ್ಲಸ್ ಧನ ಅಂದರೆ ಏನು, ಇವು ಎರಡು ಧನಾತ್ಮಕವಾಗಿರ್ತಕ್ಕಂಥ ಆಯ್ಕೆಗಳು. ಅಂದರೆ ಈಗ ಒಬ್ಬ ವ್ಯಕ್ತಿಗೆ ಒಂದು ಹುಡುಗಿ ಪ್ರೀತಿಸ್ತಾ ಇರ್ತಾನೆ. ಅವನಿಗೆ ಈ ಕಡೆ ತನ್ನ ಪ್ರೀತಿಸಿದ ಪ್ರೇಯಸಿನೂ ಬಿಡಲಿಕ್ಕೆ ಇಷ್ಟ ಇಲ್ಲ, ಆ ಕಡೆಗೆ ತನ್ನ ತಂದೆ ತಾಯಿನೂ ಸಹ ಬಿಡಲಿಕ್ಕೆ ಇಷ್ಟ ಇಲ್ಲ. ಹೀಗಾಗಿ ಎರಡು ವಸ್ತುಗಳು ಇಷ್ಟ, ಆದರೆ ಅದರಲ್ಲಿ ಒಂದನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಲೇಬೇಕು. ಇದು ಯಾವುದಪ್ಪ ಅಂದ್ರೆ ಆಗಮ ಮತ್ತು ಆಗಮ ಇದನ್ನು ಘರ್ಷಣೆ ಅಂತ ಕರೀತಾರೆ. ಇನ್ನು ಸ್ನೇಹಿತರೆ, ಎರಡನೇದು ನೋಡಿಕೊಂಡಾಗ ಅಪಗಮ ಮತ್ತು ಅಪಗಮ ಘರ್ಷಣೆ ಅಂತಂದಾಗ ಇದನ್ನು ಇನ್ನೊಂದು ರೀತಿಯಲ್ಲಿ ಸ್ನೇಹಿತರೆ ಅಲ್ಲಿ ಸ್ವಲ್ಪ ತಪ್ಪಾಗಿದೆ, ಇದು ಋಣ ಮತ್ತು ಋಣ ಘರ್ಷಣೆ ಆಗುತ್ತದೆ. ಇದು ಏನಾಗ್ತದೆ ಅಂದರೆ ಇದನ್ನು ಇನ್ನೊಂದು ಹೆಸರು ಋಣ ಮತ್ತು ಋಣ ಘರ್ಷಣೆ ಅಂತ ಕರೀತಾರೆ. ಹಾಗಾದರೆ ಅದರ ಅರ್ಥ ಏನಪ್ಪ ಅಂದರೆ ಎರಡು ವಸ್ತುಗಳು ಸಹ ನಮಗೀಗ ಬೇಡ, ಎರಡು ವಸ್ತುಗಳು ಬೇಡ, ಆದರೆ ಒಂದನ್ನು ಮಾತ್ರ ಕಡ್ಡಾಯವಾಗಿ ಆಯ್ಕೆ ಮಾಡಿಕೊಳ್ಳಲೇಬೇಕಾಗಿದೆ. ಎರಡು ವಸ್ತುಗಳು ಬೇಕಾಗಿಲ್ಲ, ಆದರೆ ಒಂದನ್ನು ಮಾತ್ರ ನಾವಿಲ್ಲಿ ಕಡ್ಡಾಯವಾಗಿ ಆಯ್ಕೆ ಮಾಡಿಕೊಳ್ಳಲೇಬೇಕಾಗಿದೆ. ಇದನ್ನು ಅಪಗಮ ಅಪಗಮ ಘರ್ಷಣೆ ಅಂತಲೂ ಸಹ ಕರೀತಾರೆ. ಅಂದರೆ ಒಬ್ಬ ವ್ಯಕ್ತಿಗೆ ಈಗ ಅನಾರೋಗ್ಯ ಸಂದರ್ಭದಲ್ಲಿ ಅವನಿಗೀಗ ಇಂಜೆಕ್ಷನ್ ಕೊಡಬೇಕಾಗಿದೆ, ಆದರೆ ಅವನಿಗೆ ಇಂಜೆಕ್ಷನ್ನೂ ಬೇಕಾಗಿಲ್ಲ, ಅವನಿಗೆ ಇಷ್ಟ ಇಲ್ಲ. ಆದರೆ ಇನ್ನೊಂದು ರೀತಿ ನೋಡಿಕೊಂಡಾಗ ಮಾತ್ರೆಯೂ ಸಹ ಅವನಿಗೆ ಬೇಕಾಗಿದೆ. ಆ ಒಬ್ಬ ವ್ಯಕ್ತಿಗೆ ಇಂಜೆಕ್ಷನ್ ಅಂದರೂ ಸಹ ಹೆದರಿಕೆ ಆಗಿದೆ, ಮಾತ್ರೆ ತೆಗೆದುಕೊಳ್ಳುವಂದ್ರೂ ಸಹ ಅವನಿಗೆ ಹೆದರಿಕೆ ಆಗಿದೆ. ಇವೆರಡೂ ವಸ್ತುಗಳು ಅವನಿಗೆ ಏನಪ್ಪ ಅಂದ್ರೆ ಇಷ್ಟ ಇಲ್ಲ, ಬೇಡ, ಆದರೆ ಅದರಲ್ಲಿ ಒಂದನ್ನು ಕಡ್ಡಾಯವಾಗಿ ಆಯ್ಕೆ ಮಾಡಿಕೊಳ್ಳಲೇಬೇಕು. ಆದ್ದರಿಂದ ಇದನ್ನು ಅಪಗಮ ಅಪಗಮ ಘರ್ಷಣೆ ಅಂತ ಸಹ ಇದನ್ನು ಕರೀತಾರೆ. ಇನ್ನು ಕೊನೆಯದಾದಂಥ ಅಂಶ ಅಂದರೆ ಸ್ನೇಹಿತರೆ ಯಾವುದಂದರೆ ಆಗಮ ಮತ್ತು ಅಪಗಮ, ಅಂದರೆ ಇದನ್ನು ಧನ ಮತ್ತು ಋಣ ಘರ್ಷಣೆ ಅಂತ ಕರೀತಾರೆ ಸ್ನೇಹಿತರೆ. ನಾನು ಅಲ್ಲಿ ಬಾಕ್ಸ್ನಲ್ಲಿ ಬರೆದಂಥ ಸ್ವಲ್ಪ ತಪ್ಪಾಗಿದೆ. ಆಗಮ ಮತ್ತು ಅಪಗಮ ಘರ್ಷಣೆ ಅಂತ ಇದನ್ನು ಕರೀತಾರೆ. ಅಂದರೆ ಇದು ಒಬ್ಬ ವ್ಯಕ್ತಿಯಲ್ಲಿ ಯಾವ ರೀತಿ ಅಂತಂದರೆ ಎರಡು ವಸ್ತುಗಳಲ್ಲಿ ಒಂದು ಇಷ್ಟ, ಇನ್ನೊಂದು ಇಷ್ಟ ಇಲ್ಲ. ನೋಡಿ, ಒಂದು ಇಷ್ಟವಾಗಿರುತ್ತೆ, ಇನ್ನೊಂದು ಇಷ್ಟವಿರುವುದಿಲ್ಲ. ಆದರೆ ಎರಡನ್ನೂ ಅವನು ಆಯ್ಕೆ ಮಾಡಿಕೊಳ್ಳಲೇಬೇಕು. ಇಲ್ಲಿ ಎರಡನ್ನೂ ಸಹ ಆಯ್ಕೆ ಮಾಡಿಕೊಳ್ಳಲೇಬೇಕು. ಯಾವುದು ಅಂತಂದಾಗ ಹೇಗೆ ಅಂತಂದರೆ ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ಅವನು ಒಂದು ಉನ್ನತ ಹುದ್ದೆಗೆ ಏರಿದಾಗ ಅವನಿಗೆ ಆ ಅಧಿಕಾರಿಗೆ ಲಂಚ ತೆಗೆದುಕೊಳ್ಳಲು ಇಷ್ಟ, ಆದರೆ ಏನಾಗುತ್ತೆ ಅಂದರೆ ಏನಾದರೂ ನಾನು ಸಿಕ್ಕಿ ಬಿದ್ದರೆ ಅಂತಕ್ಕಂಥ ಒಂದು ಭಯ ಇರುತ್ತೆ. ನೋಡಿ, ಎರಡೂ ಇಷ್ಟ, ಆದರೆ ಏನಾದರೂ ಸಿಕ್ಕಿ ಬಿದ್ದರೆ ನಾನು ತಪ್ಪಿತಸ್ಥ ಆಗುತ್ತಾನೆ ಅಥವಾ ಅಂತಂದು ಅವನಿಗೆ ಹೆದರಿಕೆ ಆಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಮನೋವಿಜ್ಞಾನದ ಇವತ್ತಿನ ವಿಶೇಷ ಅಂಶಗಳ ಮೇಲೆ ನಾನು ಪ್ರಶ್ನೆ ಆಗಿರತಕ್ಕಂಥ ಅಂಶಗಳ ಮೇಲೆ ನಾನು ಈ ಒಂದಿನ ವಿಡಿಯೋನ ಇವತ್ತಿನ ದಿವಸ ಮಾಡಿದೆ ಸ್ನೇಹಿತರೆ. ಧನ್ಯವಾದ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.